ಸಾಗಿ ಬಂದೈತಿ.
ಹೌದು.
ಕರೆ ಇಲ್ಲಿ ತನಕ ಯಾವ ಚಾನಕೋಟಿಗೆ ಶಂಕರದ ನಮಗೆ ರಗಡತಾವಲಿ ಹಾಡಿಕೆ ಮಾಡಿ ಶಿವಣ್ಣ ಮಾಸ್ತರ ನಮಗೆ ಒಂದು ಇಪ್ಪತ್ತು ವರ್ಷ ಸರ್ವಿಸ್ ಹಾಡಿಕೆ ಅವ್ರ ಎಲ್ಲಿ ಬೇಕಾದ್ರೆ ಹಾಡ್ಕೊಂಡು ಬಂದೀವಿ.
ಹೌದು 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 ಹೌದು.
ಒಂದೇನ ಪಕ್ಷಿ ಮೇಲೆ ಪದ ಮಾಡ್ರೆ ತಿಂಡಿದ್ರು ಹೇಳ್ತಾರೆ.
ಅದೊಂದೇ
ಅದಕ್ಕೆ ಜ್ಞಾನಿ ಹೇಳ್ಯಾರ,
ಏನ್ ಹೇಳ್ಯಾರಪ್ಪ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಲಲ್ಲ, ಬಲ್ಲವರಿದ್ರು ಕೂಡ ಬಲ ಇಲ್ಲ, ಎಲ್ಲರಲ್ಲಿ ಸಾಹಿತ್ಯ
ಇಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಅದಕ್ಕೆ ಜ್ಞಾನಿಗಳು ಹೇಳ್ತಕ್ಕಂಥ ಮಾತನ್ನ ಇವತ್ತು ನಾವು ಹೇಳಿವಿ.
ಹೌದು
ಅದಕ್ಕೆ ತಿಂಡಿದ್ರು ಹೇಳು, ಕುಬಿದ್ರು ಹೇಳು, ಕೇಳಕ್ಕೆ ಬಹಳ ಸರಳದ, ಹೇಳೋದು ಬಹಳ ಬಿರಿಯದ.
ಹೌದ್ ಹೌದಪ್ಪ.
ಇದು ಪದನೇ ಇತ್ಲಾಗ ಹಾಡಿರಿ ನೀವು, ಇದು ಟೇಜ್ ನೋಡೋ ಎಲ್ಲ ಹೊತ್ತು ನೋಡೋ ಶಂಕರ ಹೇಳ್ತೀರಿ.
ಹಾ ಹೌದೌದು,
ಒಂದು ವೇಳೆ ಸಿಗಲಿಕ್ಕಪ್ಪ ಮುಂದೆ ಇವತ್ತು ನಾಳೆ ಕೂಡ್ಲಿ ನಾಡ್ದೆ ಕೂಡ್ಲಿ
ಉತ್ತರ ಕೊಡ್ತೀವಿ.
ಉತ್ತರ ಕೊಡೋ ಮಗನೇ ಅದೀನಿ.
ಹೌದು ಹೌದು.
ಕರೆ ನೀವು ಹೆಂಗ ಹಾಡಿರಿ ನೋಡಿ, ಸದ್ಯ ಒಂದು ನಾಲ್ಕು ನೋಡಿ ನಾನು ಅಂತ ಹಾಡ್ತೀನಿ, ನೀವು ಮತ್ತೆ ತಿಂಡಿದ್ರ ಹೇಳ್ತೀರಿ.
ಹಾ ಹಾ ಬರ್ಲಿ.
ಅಂಗಡಿ ಹೋಗಿ ಕೊಡ್ತಿರ್ಲಿಕ್ಕೆ ಬೆಲ್ಲ ಅದು.
ಬೆಲ್ಲ ಅಲ್ಲಪ್ಪ, ಎಲ್ಲ ಕಡೆ ಸಿಗ್ಲಕ್ಕ.
ಅದಕ್ಕೆ ನಮ್ಮದೇ ಸವಾಲು ಹೆಂಗಪ್ಪ ಅಂತಂದ್ರೆ
ಹೆಂಗ ಮಾಡ್ಬೇಕಂತರಿಪ್ಪ?
ಒಂದು ನಾಲ್ಕು ನೋಡಿ ನಮ್ಮ ಮಾಸ್ತರ್ಗೆ ಮತ್ತು ಶಂಕರ ಮಾಸ್ತರ್ ತೋರ್ಸು, ಮತ್ತೆ ಮುಂದೆ ಮತ್ತೆ ಚಾಲ ಹಾಡು. ಮತ್ತೆ
ಹಾ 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 ತಿಳಿಸ್ರಿ.
ವೀರಪ್ಪ ಮಾಡಕೋ, ಯಪ್ಪ ಮಾಡಕೋ, ಯಪ್ಪ ಮಾಡಕೋ, ಯಾವಗೊಂದ ಹೇಳ್ತಿ ಕಾಲಿರಬೇಕು ಕಂಬದಾಳತಿ. ಯಪ್ಪ ಮಾಡಕೋ ಯಾವಗೊಂದ ಹೇಳ್ತಿ ಕಾಲಿರಬೇಕು ಕಂಬದ ಅಳತೆ. ಮಾಡಕೋ ಯಪ್ಪ ಮಾಡಕೋ ಯಪ್ಪ ಮಾಡಕೋ ಹೇಳ್ತಿ ಕಾಲಿರಬೇಕು ಕಂಬ ಅಳತೆ. ಯಪ್ಪ ಮಾಡಕೋ ಯುವಗೊಂಡ ಹೇಳ್ತಿ ಕಾಲಿರಬೇಕು ಕಂಬ ಅಳತೆ. ಯಪ್ಪ ಮಾಡಕೋ ಯಪ್ಪ ಮಾಡಕೋ ಯಪ್ಪ ಮಾಡಕೋ ಯುವಗೊಂಡ ಹೇಳ್ತಿ ಕಾಲಿರಬೇಕು ಕಂಬದ ಅಳತೆ. ಯಪ್ಪ ಮಾಡಕೋ ಯುವಗೊಂಡ ಹೇಳ್ತಿ ಕಾಲಿರಬೇಕು ಕಂಬದ ಅಳತೆ. ಯಪ್ಪ ಮಾಡಕೋ ಯುವಗೊಂಡ ಹೇಳ್ತಿ ಕಾಲಿರಬೇಕು ಕಂಬದ ಅಳತೆ. ಯಪ್ಪ ಮಾಡಕೋ ಯುವಗೊಂಡ ಹೇಳ್ತಿ ಕಾಲಿರಬೇಕು ಅಳತೆ ಅಳತೆ.
ಕೋಳಿ ತಿಪ್ಪಿ ಕೆದರು ಕೋಳಿ ಎಲ್ಲ ಮಸ್ತಾರ
ಹಾ ಹಾ ಎಂತ ಕೊಡ್ರಿಪ್ಪ.
ಹೇಳ್ತಾರೆ. ಯಾಕಂದ್ರೆ ತಿಂಡಿ ಮನ್ಸ
ಹಾ ಮೇಳ
ಇವತ್ತು ಬಂದು ತಿಂಡಿ ಅವರ ಎಲ್ಲ ಕಡೆ ಪೇರು ಹೊಡು ಯಾರ್ಯಾರು ನೀರು ಎತ್ತಾವ
ಇವತ್ತು ಯಾಕೆ ಬಂದ ಇವತ್ತು ಯಾಕೆ ಬಂದದ ಅಂದ್ರೆ ತವ್ರ ಮನ್ಯಾಗ ಇದ್ದೀನಿ, ಹಳೆ ನಮ್ಮಂತನ ಬಂದ ಮಾಡಲ್ಲ ನಂಗೆ ಆಗ್ಯದ.
ಕೇಳ ನಮ್ಮ ಮನೆಯಾಗ ಮೂರು ಕೋಳಿ ಕೋಳಿ ಮಾರಿ ತಂದಿನ ಬಾರಿ. ಯಪ್ಪ ಮಾಡಕೋ ಯಪ್ಪ ಮಾಡಕೋ ಯಪ್ಪ ಮಾಡಕೋ ಇವನ ಕಾಲಿರಬೇಕು ಕಂಬದ ಹಲತೆ. ಯಪ್ಪ ಮಾಡಕೋ ಇವನ ಕಾಲಿರಬೇಕು ಕಂಬದ ಹಲತೆ. ಯಪ್ಪ ಮಾಡಕೋ ಇವನ ಕಾಲಿರಬೇಕು ಕಂಬದ ಹಲತೆ. ಯಪ್ಪ ಮಾಡಕೋ ಇವನ ಕಾಲಿರಬೇಕು ಕಂಬ ಹಲತೆ ಹಲತೆ. ಸಿಕ್ಕಲ್ಲಿ ಗುದ್ದು ಹೊಡೆದ ಮನೆ ಕೆದರು ಹಗನಲ್ಲು ಬೇರೆ ಮತ್ತೆ ಹೆಗಣಪ್ಪ ಅಂತ ಹೆಗಣ. ನಮ್ಮ ಮನೆಯಾಗ ಮೂರು ಹೆಗಣ ಎಡ ಮಾರಿ ಮಾಡಿದ ಫಲಗಣ. ಯಪ್ಪ ಮಾಡಾಕೋ ಯಪ್ಪ ಮಾಡಾಕೋ ಯಪ್ಪ ಮಾಡಾಕೋ ಇವೊಂದು ಹೇಳ್ತಿ ಕಾಲಿರಬೇಕು ಕಂಬದ ಅಳತೆ. ಯಪ್ಪ ಮಾಡಾಕೋ ಇವೊಂದು ಹೇಳ್ತಿ ಕಾಲಿರಬೇಕು ಕಂಬದ ಅಳತೆ. ಯಪ್ಪ ಮಾಡಾಕೋ ಇವೊಂದು ಹೇಳ್ತಿ ಕಾಲಿರಬೇಕು ಕಂಬದ ಅಳತೆ. ಇವೊಂದು ಹೇಳ್ತಿ ಕಾಲಿರಬೇಕು ಕಂಬದ ಅಳತೆ. ನಮ್ಮ ಮನೆಯಾಗ ಹೆಗಣ, ನಮ್ಮ ಮನೆಯಾಗ ಹೆಗಣ, ಹೆಣ ಮಾಡಿ ಮಾಡಿದ ಫಲಗಣ. ಯಪ್ಪ ಮಾಡಾಕೋ ಮಾಡಾಕೋ ಯಪ್ಪ ಮಾಡಾಕೋ ಒಂದು ಯಾತಿ ಕಾಲಿರಬೇಕು ಕಂಬದಾವತಿ ಯಪ್ಪ ಮಾಡಾಕ ಇವನೊಂದ ಯಾತಿ ಕಾಲಿರಬೇಕು ಕಂಬದಾವತಿ ಯಪ್ಪ ಮಾಡಾಕ ಇವನೊಂದ ಯಾತಿ ಕಾಲಿರಬೇಕು ಕಂಬದಾವತಿ ಯಪ್ಪ ಮಾಡಾಕ ಇವನೊಂದ ಯಾತಿ ಕಾಲಿರಬೇಕು ಕಂಬದಾವತಿ. ನಮ್ಮ ಮನೆಯಾಗ ಮೂರ ಹಲ್ಲಿ ಹಲ್ಲಿ ಮಾರು ತಂದಿನ ಪಪ್ಪಿ. ಮನೆಯಾಗ ಮೂರು ಹಲ್ಲಿ ಹಲ್ಲಿ ಮಾರಿ ಈಗೆಲ್ಲ ಲಗ್ನ ಸಂತಿ ಮಾಡೋದು.
ತಂದಿನಪ್ಪ ಪಿಲ್ಲಿ. ಹೌದು ಹೌದು.
ಯಾಕ ಗುದುಮುರುಗಿ ಬೀಳು ಯಾವಾರ ಬೇಡ
ಬಾಡಪ್ಪ, ಪಿಲ್ಲಿ ಯಾರಿಗೆ ತರ್ತೀರಿ ಈಗ?
ಇವ್ರು ಹೆಂಗಂದ್ರ ಅದಕ್ಕೆ ಹಾಡೋ ಸಾಹಿತ್ಯಗಳು ತಿಳಿತ ತಿಳಿತ ನಿಮ್ಮ ಗುಣ ನಿಮ್ಮ ಮಾತಿಗೆ ಮುಕುರವನ.
ಹಾ ಹಾ.
ತಿಳಿತ ತಿಳಿತ ನಿನ್ನ ಗುಣ ನಿನ್ನ ಮಾರಿಗೆ ಮುಕುರವನ. ಏ ತಿಳಿತ ತಿಳಿತ ನಿನ್ನ ಗುಣ ನಿನ್ನ ಮಾತಿಗೆ ಮುಕುರವನ. ತಿಳಿತ ತಿಳಿತ ನಿನ್ನ ಗುಣ ನಿನ್ನ ಮಾರಿಗೆ ಮುಕುರವನ. ತಿಳಿತ ತಿಳಿತ ನಿನ್ನ ಗುಣ ನಿನ್ನ ಮಾರಿಗೆ ಮುಕುರವನ. ತಿಳಿತ ತಿಳಿತ ನಿನ್ನ ಗುಣ ನಿನ್ನ ಮಾರಿಗೆ ಮುಕುರವನ. ಯಾವಾಗ ಹೆಂಗಿರ್ತವೆ ಮತ್ತೆ ಮುಂದಿನ ಸಂಧಿಗೆ ನೋಡೋಣ. ಯಾವ್ಯಾವ ಹಾಡ್ತಾರೆ ಹಾಡಿ ಇನ್ನೊಂದು ಚಾಲ ಹಾಡಿ ಬರಬಟ್ಟ ಕಲಾವಂತರಿ ಪಾಳೆ ಕುಟುಂಬ ಸಭಾಂತರ ಬಹಳಷ್ಟು
ಹೌದು. ಶಾಂತದ.
ಹಿಂಗೆ ಇರ್ತಾರೆ ಮಾಮಂಗಲ ಆಗುತ್ತೆ.